ಹೆಚ್ಚು ದುಡಿಯಬೇಕು, ಕಡಿಮೆ ತಿನ್ನಬೇಕು. ಏನ್ ಮಾಡಬೇಕು? ಹೆಚ್ಚು ಶ್ರಮ ವಹಿಸಬೇಕು, ದುಡಿಯೋದು ಹೆಚ್ಚಾಗಬೇಕು, ತಿನ್ನೋದು ಕಡಿಮೆಯಾಗಬೇಕು. ಕಡಿಮೆ ತಿಂದಷ್ಟು ಆರೋಗ್ಯದಾಯಕ. ಎರಡನೇದು, ಹೆಚ್ಚು ನಗಬೇಕು, ಕಡಿಮೆ ಅಳಬೇಕು. ಹೆಚ್ಚು ಪ್ರೀತಿಸಬೇಕು, ಕಡಿಮೆ ದ್ವೇಷಿಸಬೇಕು. ಹೆಚ್ಚು ಆರೋಗ್ಯವಂತರಾಗಿರಬೇಕು, ಸೋಮಾರಿಗಳು ಆಗಿರಬಾರದು. ಶ್ರಮ ಜೀವನಕ್ಕೆ ಹೆಚ್ಚು ಮಹತ್ವ ಕೊಡಬೇಕು, ಸೋಮಾರಿತನವನ್ನ ಬಿಡಬೇಕು. ಈ ಎಲ್ಲ ಅಂಶಗಳನ್ನ ತೊಂಬತ್ತು ವರ್ಷದವರೆಗೆ ಪಾಲಿಸ್ತಾ ಬಂದೆ. ಅದರ ಗುಟ್ಟು ಇದು ನನ್ನ ಆಯಸ್ಸಿನ ಗುಟ್ಟು. ಯುವ ಜನಾಂಗ ಏನಿದ್ದೀರ, ಭಾರತದ ಬೆನ್ನೆಲುಬು ನಿಮ್ಮನ್ನ ಅವಲಂಬಿಸಿದೆ. ನಮ್ಮ ಭಾರತದ ಅವನತಿ ಉನ್ನತಿ ನಿಮ್ಮ ಕೈಯಲ್ಲಿದೆ. ಮೊದಲೇನಾಗಬೇಕು? ಎಲ್ಲ ಮಾಲಿನ್ಯ ಆಗದಿಕ್ಕೆ ಕಾರಣ ನಮ್ಮ ಮನಸ್ಸಿನ ಮಾಲಿನ್ಯ. ನಮ್ಮ ಮನಸ್ಸು ಹಸನಾಗಬೇಕು, ಎಲ್ಲವೂ ಸರಿ ಹೋಗುತ್ತೆ. ಮಣ್ಣು ಕಲುಷಿತ, ನೀರು ಕಲುಷಿತ, ಗಾಳಿ ಕಲುಷಿತ, ಆಕಾಶ ಕಲುಷಿತ, ಎಲ್ಲವೂ ಕಲುಷಿತ ಆಗಲಿಕ್ಕೆ ಮುಖ್ಯ ಕಾರಣ ಏನು? ನಮ್ಮ ಮನಸ್ಸು ಕಲುಷಿತ ಆಗಿದೆ, ಕಶ್ಮಲಗಳಿಂದ ಕೂಡಿದೆ. ನಾವು ಪಿ ಹೆಚ್ ಡಿ ಮಾಡ್ತೇವೆ, ಸಂಶೋಧನೆ ಮಾಡ್ತೇವೆ, ಸಂಶೋಧನೆ ಮಾಡ್ತೇವೆ, ಏನೆಲ್ಲ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ದೀರಾ, ನಿಮ್ಮ ಆಂತರ್ಯಕ್ಕೆ ಇಳಿದಿದ್ದೀರಾ? ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕಸ ಕಡ್ಡಿ ಕುಂದು ಕೊರತೆ ದೋಷ ದೌರ್ಬಲ್ಯಗಳೇನಿದೆ ಎಲ್ಲವನ್ನ ಮೆಟ್ಟಿ ನಿಂತಿದ್ದೀರಾ? ಅದು ಮಾಡಬೇಕು. ಏನನ್ನ ಮಾಡಬೇಕು? ಮನಸ್ಸಿನ ಸಂಶೋಧನೆ. ನಾನು ಹೇಗಿದ್ದೇನೆ, ನನ್ನ ಮನಸ್ಸು ಹೇಗಿದೆ? ಮಂದಿರದಲ್ಲಿ ಅಲ್ಲ ದೇವರಿರೋದು, ಎಲ್ಲರ ಮನಸ್ಸಿನಲ್ಲಿ ಸಕಲ ಜೀವರಾಶಿಗಳಲ್ಲಿ ದೇವರಿದ್ದಾನೆ, ನಮ್ಮ ಮನಸ್ಸಿನಲ್ಲಿ ದೇವರಿದ್ದಾನೆ. ನೀವು ಪ್ರತಿಯೊಬ್ಬರೂ ದೇವರಾಗಬೇಕು. ಇದು ನನ್ನ ವಿನಂತಿ, ಸವಿನಯ ಪ್ರಾರ್ಥನೆ. ನೀವೇನಾಗಬೇಕು? ದೇವರು. ಯಾರನ್ನ ದೇವರು ಅಂತ ಹೇಳ್ತೇವೆ ನಾವು? ಯಾರು ಬೇಡೋದಿಲ್ವೋ, ಯಾರು ನೀಡ್ತಾರೋ, ಕೊಡುಗೈಯಾಗಿ ದಾನ ಮಾಡ್ತಾರೋ, ದೇವರು ಏನನ್ನಾದ್ರೂ ಬೇಡಿದಾರ ಇದುವರೆಗೆ? ಹಾಗೆ ಪ್ರತಿಯೊಬ್ಬರು ದೇವರಾಗಬೇಕು, ಶ್ರಮಜೀವಿಗಳಾಗಬೇಕು, ಆರೋಗ್ಯವಂತರಾಗಬೇಕು, ದೃಢಕಾಯರಾಗಬೇಕು, ಮಿತವ್ಯಯಿಗಳಾಗಬೇಕು. ಈಗ ಹೇಳಿದ್ರಲ್ಲ ಪ್ಲಾಸ್ಟಿಕ್, ಅದನ್ನ ತ್ಯಜಿಸಬೇಕು. ಏನನ್ನ ಬಳಸಬೇಕು? ಬಟ್ಟೆ ಬ್ಯಾಗುಗಳನ್ನ ಬಳಸಿ. ಪರಿಹಾರ ನಿಮ್ಮಲ್ಲಿಯೇ ಇದೆ. ಸಮಸ್ಯೆ ಸವಾಲುಗಳನ್ನ ದಿಟ್ಟತನದಿಂದ ಎದುರಿಸಿ ನೀವು ಜಗಜಟ್ಟಿಗಳಾಗಬೇಕು. ಧನ್ಯವಾದಗಳು. ಕೆಲಸ ಮಾಡೋಣ.